ಚಿಕನ್ನು ಮಟನ್ನು ಎಲ್ಲ ತಿನ್ನೋದು ನಾನ್ ವೆಜ್. ವೆಜ್ ಅಂದರೆ ಏನು ಹೇಳೋವಾಗ
ಏನು ಗೊತ್ತಿಲ್ಲ.
ಹೇಳಿ, ನೀನು ಹೇಳು.
ವೆಜ್ ಅಂದ್ರೆ ನನಗೂ ಗೊತ್ತಿಲ್ಲ, ಅದಕ್ಕೆ ನಿಮಗೆ ಕೇಳಿದೆ.
ಹಾಂ, ತರಕಾರಿ, ಹಣ್ಣು, ಈ ಥರ.
ಹಾ, ಅದು ಅದು ತಿಂತೀವಿ ಬಿಡಕ್ಕ.
ನಾನ್ ಮಟನ್ ಚಿಕನ್ ಆ ಥರದ್ದು ಇಲ್ಲದೆ ಇರೋದು ವೆಜ್. ಅಲ್ಲ, ಇವಾಗ ನೀನು ವೆಜಿಟೇರಿಯನು ನಾನ್ ವೆಜಿಟೇರಿಯನು? ಇವಾಗ ಇವತ್ತು ವೆಜಿಟೇರಿಯನಾ ನಾನ್ ವೆಜಿಟೇರಿಯನಾ ನೀನು? ವೆಜ್ಜಾ
ವೆಜ್ಜಾ ನಾನ್ ವೆಜ್?
ವೆಜ್ ವೆಜ್ ಅಷ್ಟೇ, ನಾನ್ ವೆಜ್ ಇಲ್ಲ.
ನಾನ್ ವೆಜ್ಜಾ? ಹ್ಞೂ ಸರಿ.
ಸರಿ, ಏನ್ ತಗೊಳ್ಳೋದು ಈಗ? ಯಾವ ಥರ ಪಿಜ್ಜಾ ಬರ್ಗರ್ ತಿಂದಿದ್ಯಾ?
ಏನು
ಆ ಥರದ್ದೆಲ್ಲ ಏನು ತಿಂದಿಲ್ಲ ಅಣ್ಣ.
ಇವಾಗ ತಿಂತ್ಯಾ?
ಹ್ಞೂ, ತಿಂತೀನಿ. ಯಾಕಂದ್ರೆ ನಮ್ಗೆ ತಿನ್ನೋದಷ್ಟೇ, ಈ ಈಸಿಯಾಗಿ ತಿನ್ನೋದು ಬೇಕು. ಅದು ತಿನ್ನಕ್ ಆಗ್ಲಾರ್ದೆಲ್ಲ ತಿಂದ್ರೆ ಅಷ್ಟೇ.
ಏನೇನು ಈಸಿಯಾಗಿರೋದು ತಿನ್ಬೇಕಾಗುತ್ತೆ.
ಅದು ಅಂದ್ರೆ ಅದಕ್ಕೆ ಯಾವ ತರ ತಿನ್ಬೇಕು ಅಂತ ರೀತಿ ಇದೆ, ತಿನ್ನಕ್ ಆಗದೆ ಇರೋ ತರ ಅಲ್ಲ ಅದು.
ಇದನ್ನ ಹಿಂಗೆ ತೆಗಿಬೇಕು, ಇದನ್ನ ಹಿಂಗೆ ಹಾಕ್ಬೇಕು. ಇದ್ರಲ್ಲಿ ಹಾಕಾದ್ಮೇಲೆ ಈ ಪುಡಿ ಕೊಟ್ಟಿರ್ತಾರಲ್ಲ, ಹಿಂಗೆ ಬಾಯಲ್ಲಿ ಹಿಂಗೆ ತೆಗಿಬೇಕು.
ಕೊಡಿ ಅಕ್ಕ.
ಬಂದಿಲ್ಲ ಅಂದ್ರೆ ಏನ್ ಮಾಡೋಕ್ಕಾಗತ್ತೆ?
ಹೌದಕ್ಕ, ಏನು ಮಾಡೋಕ್ಕಾಗಲ್ಲ. ಅದು ಹಿಂಗೆ ಹಿಂಗೆ ಕಲಿಸ್ಬೇಕಾ?
ಇವಾಗ ನೀನ್ ಕಲಿಸ್ತೀಯಲ್ಲ ನೋಡಿಲೆ,
ನಾನು ಕಲ್ಸಲ್ಲಕ್ಕ.
ಹಿಡ್ಕೊ ನೀನು, ಟೈಟಾಗಿ ಹಿಡ್ಕೊಂಡು ತಿನ್ನು.
ಸ್ವಲ್ಪ ಸ್ವಲ್ಪ ಆರಾಮಾಗತ್ತೆ. ಪೇಪರ್ ಆಮೇಲೆ ಬರ್ಗರ್ ಅಂತಾರೆ, ಆಯ್ತಾ?
ಇದೇನಕ್ಕ ಬರ್
ಏನಂತ?
ಇದೇನಕ್ಕ ಬರ್ಗರ್ ಅಂತ
ಹೌದಣ್ಣ, ನನ್ಗೆ ಗೊತ್ತಿರ್ಲಿಲ್ಲ.
ನೋಡೋ,
ಇದೇನೋ ಎಳ್ಳು ಹಾಕಿ ಮಾಡಿದಾರಲ್ಲಕ್ಕ.
ಎಳ್ ಬಂದ್ಮೇಲೆ ಅಷ್ಟೇ ಕಣ.
ಹಾ ಹಾ, ನನಗೆ ಆಗಲ್ಲಕ್ಕ ಹಂಗೆ.
ನೋಡಿ, ಹಿಂಗೆ ಇಟ್ಕೋಬೇಕು ನೀನು, ಹಿಂಗೆ
ಆಯ್ತಾಯ್ತು, ಹ್ಞೂ,
ಕೇಳಿಸ್ಕೊಳ್ಳಿ, ಹಿಂಗೆ ಇಟ್ಕೋ, ಇಟ್ಕೊಂಡು ತಿನ್ನು ತಿನ್ನು ನೋಡೋಣ ಹೆಂಗೆ ತಿಂತ್ಯ.
ಆಯ್ತು.
ಎರಡು ಕೈಯಲ್ಲಿ ಇಟ್ಕೋ.
ಎರಡೂ ಕೈಯಲ್ಲಿ ಹಿಡ್ಕೊಬೇಕು,
ಹಾ, ಎರಡು ಕೈಯಲ್ಲಿ ಟೈಟಾಗಿ ಇಟ್ಕೋಬೇಕು ನೀನು.
ಟೈಟಾಗಿ ಹಿಡ್ಕೋ.
ಮುಂದೆ ಬಾ, ಇನ್ನ ಇಲ್ಲ ಚಲೋಗತ್ತೆ, ಮುಂದೆ ಬಾ. ಇದನ್ನ ಮುಂದೆ ಬಾ, ಇಟ್ಕೊಂಡು ತಿನ್ನು. ಜೋ ದೊಡ್ಡದಾಗಿ ಕಚ್ಬೇಕು ನೀನು, ಕೆಳಗಿಂದ ಮೇಲೆವರೆಗೂ ಬರಬೇಕು. ಅಲ್ಲಿಡು ಕೆಳಗೆ. ಹೆಂಗಿದೆ? ಇದನ್ನ ಆರಾಮಾಗಿ ತಿನ್ನು, ಪರವಾಗಿಲ್ಲ. ಇದು ತಿನ್ನು.
ಇದಾ ಜೋಳದ ರೊಟ್ಟಿನ?
ಜೋಳದ ರೊಟ್ಟಿಗಿನ್ನ ಇದೆ ಚೆನ್ನಾಗಿದೆ ಅಣ್ಣ.
ಜೋಳದ ರೊಟ್ಟಿಗಿಂತ ಇದೇ ಚೆನ್ನಾಗಿದೆ ಅಂತೆ. ಇದು ಎತ್ಕೋ, ಇದು ತಿನ್ನು ಫಸ್ಟು.
ಹ್ಞೂ, ಚೆನ್ನಾಗಿದೆ ಅಕ್ಕ, ಚೆನ್ನಾಗಿದೆ ಅಣ್ಣ.
ತಿನ್ನಂಗಿನ ಮುಂಚೆನೆ ಚೆನ್ನಾಗಿದೆ ಅಂದ್ಬಿಡ್ತಾಳೆ.
ಅಣ್ಣ, ನೀವು ತಿನ್ನಿ ಅಣ್ಣ.
ತಿಂತಿ ತಿಂತಿ.
ನೀನ್ ತಿನ್ನು. ಇದನ್ನ ಇಲ್ಲಿ ಹಾಕೊಂಡು, ಇದನ್ನ ಎತ್ಕೊಂಡು ಹಿಂಗೆ ಹತ್ಕೊಂಡು ತಿನ್ನು.
ಅಕ್ಕ, ನನಗೆ
ಹೆಂಗಿದೆ?
ತುಂಬಾ ನಾನೇನು ಬೇಡ ಬೇಡ.
ಇಷ್ಟ ಆಗೋಯ್ತು ಮೇಡಮ್ಗೆ.
ಇದಿಷ್ಟ ಆಯ್ತಾ? ಇದಿಷ್ಟ ಆಯ್ತಾ?
ಇದು ಇಷ್ಟ ಐತಿ, ಇದು ಇಷ್ಟ ಐತಿ, ಎರಡು.
ಈ ಎರಡು ಇಷ್ಟ ಆಯ್ತಾ?
ಜೋಳದ ರೊಟ್ಟಿಗಿನ ಚೆನ್ನಾಗಿದೆ ಅಕ್ಕ.
ಏನಂತೆ?
ಜೋಳದ ರೊಟ್ಟಿಗಿಂತ ಚೆನ್ನಾಗಿದೆಯಂತೆ.
ಇದೆಲ್ಲ ಫಾರಿನರ್ ಫುಡ್ಡು.
ಹಾ, ಬೇರೆಯವ್ರ ಫುಡ್ ನಮ್ದಲ್ಲ. ನಮ್ ಫುಡ್ ಅಂದ್ರೆ ಹೆಂಗಿರುತ್ತೆ ಜೋಳದ ರೊಟ್ಟಿ. ನಿಮ್ದು ಇದು
ಜೋಳದ ರೊಟ್ಟಿ, ಮುದ್ದೆ.
ಮುದ್ದೆ ನಿಮ್ದು.
ಅವ್ರು ಮುದ್ದೆ ಮಾಡಲ್ಲ.
ಅಲ್ಲ, ಅದೇ ನಿಮ್ದು ಜೋಳದ ರೊಟ್ಟಿ, ನಮ್ದು ಮುದ್ದೆ ಹೆಂಗಿರುತ್ತೆ. ಇದೆಲ್ಲ ಅವಾಗ ಅವಾಗ ತಿನ್ನಕ್ ಆಗಲ್ಲ ಇರುತ್ತೆ.
ಹಾ, ಯಾವಾಗಾದ್ರೂ ಒಂದ್ಸತಿ.
ದಿನ ತಿನ್ನಕ್ಕಾಗಲ್ಲ. ದಿನ ತಿಂದ್ರೆ ಏನ್ ದಪ್ಪಗಾಗ್ಬಿಡುತ್ತೆ.
ಹ್ಮ್ ಹಂಗಾದ್ರೆ ತಿನ್ಬೇಕು
ಎಷ್ಟು ಎಣ್ಣೆ ಎಲ್ಲ ಹಾಕಿ.
ಏನ
ನೋಡಕ್ಕ, ಡೈಲಿ ತಿನ್ಬೇಕು.
ಡೈಲಿ ತಿಂದ್ರೆ ಆರೋಗ್ಯ ಒಳ್ಳೇದಲ್ಲ ಇವೆಲ್ಲ. ಯಾವಾಗೂ ಒಂದ್ಸತಿ ತಿನ್ನಕ್ ಓಕೆ ಅಷ್ಟೇ,
ಅಲ್ಲಕ್ಕ, ಇದು ನಮ್ ಜೋಳದ ರೊಟ್ಟಿ
ಒಳ್ಳೇದು. ಬಾಡಿ ಲೋಷನ್ ಏನಾದ್ರು ಇದೆಯಾ?
ಯಾಕ ಕೈ ಹೊಡೆದಿದ್ಯಾ ಅವನು?
ಇಲ್ಲಿ ತುಟಿ ಉರಿತಿದ್ಯಂತೆ. ಹೆಂಗಿದೆ?
ಇಲ್ಲೇ ಚೆನ್ನಾಗಿದೆ,
ಅಂದ್ರೆ ಏನ್ ಎಣ್ಣೆ ಗಿಣ್ಣೆ ಏನೂ ಇಲ್ಲ ನೀನ್ ಕೊಡಕ್ಕೆ.
ಹೆಂಗಿತ್ತು ಬರ್ಗರು?
ಹ್ಮ್ ಚೆನ್ನಾಗಿದೆ.
ಚೆನ್ನಾಯ್ತಾ? ಇಷ್ಟ ಆಯ್ತಾ? ಖಾರ ಅನ್ನಿಸ್ತಾ?
ಎಲ್ಲ ಇಷ್ಟ ಆಯ್ತ. ಏನ್ ಅಷ್ಟೊಂದ್ ಖಾರ ಇಲ್ಲ ನನಗೆ. ತುಟಿ ಒಡೆದಿದೆ ಅಲ್ಲ ಅಣ್ಣ, ಅದಕ್ಕೆ.
ಏನೋ ಹಚ್ಕೊಂಬರ್ಬೇಕು. ನಮ್ಮ ಮನೆಗೆ ಬಂದಾಗ ಏನಕ್ಕೆ ಕೇಳಿದ್ರೆ ಕೊಡ್ತಾ ಇದ್ವಿ.
ಅಣ್ಣ ಏನ
ಸ್ವಲ್ಪ ಹಿಂಗೆ ಕ್ರೀಮ್ ಹಚ್ಕೊಂಡ್ರೆ ಅದೆಲ್ಲ ತುಟ್ಟಿ ಹೊಡೆದಿರೋದೆಲ್ಲ ಸ್ವಲ್ಪ ಸಾಫ್ಟ್ ಆಗುತ್ತೆ.
ಅಣ್ಣ ಎಲ್ಲ ಹೇಳ್ಕೊಡ್ತಾರೆ,
ಅಣ್ಣಂಗೆ ಏನ್ ಗೊತ್ತಿಲ್ಲ ಹೇಳು.
ಎಲ್ಲ ಗೊತ್ತಿದೆ ಬಿಡಕ್ಕ.
ಹ್ಮ್,
ಎಲ್ಲಾನು ತಿಳ್ಕೊಂಡಿರ್ಬೇಕು.
ಇನ್ನ ನನಗೆ ಗೊತ್ತ, ನನಗ ಅಕ್ಕ ಗೊತ್ತಿಲ್ಲ ಅಷ್ಟೊಂದು, ಅಣ್ಣ ಗೊತ್ತು.
ಗೊತ್ತಿಲ್ಲ ಅಂದ್ರೆ ತಿಳ್ಕೊಬೇಕು.
ನಿಂಗೆ ಗೊತ್ತಿಲ್ಲ ಅಂತ ತಿಳ್ಕೊ ಅಂತಾನೆ ಕರ್ಕೊಂಡ್ ಬಂದಿರೋದು ಇವಾಗ. ಹಚ್ಕೊಂಡ್ ಕುಡಿ ಸರಸ್ವತಿ. ನೀನ್ ಪೆಪ್ಸಿ ಕೋಕೋ ಕೋಲಾ ಅವೆಲ್ಲ ಕುಡಿಯಲ್ವಾ?
ಹಾಗೆ ಈ ಥಮ್ಸ್ ಅಪ್ ಕುಡಿತಿದ್ದೀನಿ
ಅದೇ ಇವೆಲ್ಲ.
ಅದೇನೇ ಇದು.
ಅಂದ್ರೆ ಬ್ಲ್ಯಾಕ್ ಕಲರ್ದು.
ಇದು ಬ್ಲ್ಯಾಕ್ ಕಲರ್ ಇಲ್ವಾ?
ಅದೇ ಇದು ಬ್ಲ್ಯಾಕ್ ಕಲರ್, ಅದು ಒಂಥರ ನೀರ್ ನೀರ್ ಇರುತ್ತಲ್ಲ ಅಕ್ಕ.
ಅದು ಸ್ಪ್ರೈಟು.
ಹಾ ಅದೇ
ಕಚ್ಕೊಂಡ್ ಕುಡಿ ಕುಡಿ.
ನೆತ್ತಿಗೇರಿದಾಗ
ಅದಕ್ಕೆ ಏನ್ ಮಾಡ್ಬೇಕು ಗೊತ್ತಾ? ನೋಡು, ಹಿಂಗ್ ಕುಡಿ, ಕಚ್ಕೊಂಡ್ ಕುಡಿ, ಅವಾಗ ಏನು ಏರಲ್ಲ. ಇವಾಗ ಏರ್ತಾ?
ಇಲ್ಲ.
ಹೌದಾ? ಸರಿ, ತಿನ್ನೋ ಪಿಜ್ಜಾ ಹೆಂಗ್ ಗೊತ್ತಾ ತಿನ್ನೋದು?
ಇದೇನಕ್ಕ ಮೆಣಸಿನ್ಕಾಯಿ ಪುಡಿ?
ಮೆಣಸಿನ್ಕಾಯಿ ಪುಡಿನೇ ಅದು. ಇರೋ ನಿಮಿಷ, ಬಿಸಿ ಇರುತ್ತೆ, ಎತ್ಕೋ ಇದನ್ನ. ಬಿಸಿ ಇರುತ್ತೆ ನೋಡ್ಕೊಂಡು.
ಖರ್ಚು.
ಬಿಸಿ ಇದೆಯಾ? ಬಿಸಿ ಇದೆಯಾ?
ಹ್ಞೂ, ಹೌದಾ?
ನುಂಗ್ಬೇಡ ಆಗಿ ಆಗಿ ಬಿಸಿನಾ? ಅದಕ್ಕೆ ಹೇಳ್ದೆ ನಾನು ನುಂಗ್ಬೇಡ, ಸ್ವಲ್ಪ ಕುಡಿ,
ಅದು ಕುಡಿ, ಸ್ವಲ್ಪ ತಣ್ಣಗಾಗುತ್ತೆ.
ತಣ್ಣಗಾಗತ್ ಕುಡಿ, ಆರಾಮಾಗಿ ಕುಡಿ. ಏನಾಯ್ತು?
ಅದು ಗಂಟ್ಲಲ್ಲಿ ಸಿಗಾಕೊಂಡಂಗ ಆಗುತ್ತೆ.
ನೀನ್ ನುಂಗು ಬಿಟ್ರೆ ಹಂಗೆ ಆಗತ್ತೆ. ನೀನ್ ಸ್ಲೋ ಆಗಿ ಉಫ್ ಮಾಡ್ಕೊ ಫಸ್ಟು. ಉಫ್ ಮಾಡ್ಕೊಂಡು ಆರಾಮಾಗ್ತೀನಿ.
ಮಾಡು
ನಾನು ಒಂದು ಪೀಸ್ ತಗೊಂತೀನಿ.
ಹಾ, ಚೆನ್ನಾಗಿ.
ಮಾಡು ನೋಡು, ಸಾಸ್ ಹಾಕ್ ಮಾಡು.
ಉಫ್ ಮಾಡಿ ನೋಡು, ಸ್ವಲ್ಪ ತಗೋ, ಹಾಕ್ತೀನಿ ನೋಡು, ಸ್ವಲ್ಪ ತಗೋ. ಇವಾಗ ಅಗಿ
ಹ್ಞೂ, ಚೆನ್ನಾಗಿದೆ ಅಕ್ಕ.
ಚೆನ್ನಾಗಿದೆಯಾ? ಬರ್ಗರ್ ಇಷ್ಟ ಆಯ್ತಾ? ಇದು ಇಷ್ಟ ಆಯ್ತಾ? ಇದು ಚೆನ್ನಾಗಿ.
ಒಳ್ಳೆ ಎಕ್ಸೈಟ್ಮೆಂಟ್ ಅಲ್ಲಿ ಫುಲ್ ಕಚ್ಬಿಟ್ಲು.
ಹೌದು, ಬಿಸಿಗೆ
ಯಾಕೆ ಚೆನ್ನಾಗಿದೆ ಅಂತೆ?
ಇದಂತೆ. ಇದು ಚೆನ್ನಾಗಿತ್ತಾ? ಅವಾಗಲೇ ತಿಂದಿದ್ದು ಚೆನ್ನಾಯ್ತಾ?
ಇದು ಚೆನ್ನಾಗಿದೆ ಅಕ್ಕ.
ಇದೇ ಚೆನ್ನಾಗಿದ್ಯಾ?
ಅದು ಖಾರ.
ಅದ್ ಖಾರ, ನೀನ್ ಖಾರ ತಂದಿದ್ಯಾ?
ನಾನು ಅವಳು ಉತ್ತರ ಕರ್ನಾಟಕದ ಹುಡುಗಿ ಖಾರ ತಿಂತಾಳೆ ಅಂತ ಖಾರ ತಂದೆ.
ಇಲ್ಲ ಅಣ್ಣ, ನಾವು ಖಾರ ತಿನ್ನಲ್ಲ.
ನಿಮ್ಮ ಮನೇಲಿ ಯಾರು ತಿನ್ನೋಲ್ಲ ಖಾರ?
ನಮ್ಮಮ್ಮ.
ನಿಮ್ಮಮ್ಮ.
ಇದು ಕೆಚಪ್ ಹಾಕ್ತೀನಿ, ಅದನ್ನ ಹತ್ಕೊಂತೀನಿ, ಚೆನ್ನಾಗಿರುತ್ತೆ.
ಹೆಂಗಿದೆ ಸರಸ್ವತಿ?
ಏನದ
ಚೆನ್ನಾಗಿದೆ ಅಣ್ಣ. ಏನ್ ಸೀದಾ ಗೊತ್ತಿಲ್ಲ ಅಣ್ಣ, ಗೊತ್ತಿಲ್ಲ ಅಕ್ಕ ನನಗೂ.
ಏನದ ಸೀದೋಗುತ್ತ? ಅಲ್ಲ, ಏನದು?
ಐಸ್ ಕ್ರೀಮ್ ತರ ಐತೆ.
ಸರಿ, ಇದೇನಿದು?
ಐಸ್ ಕ್ರೀಮ್.
ಹಾ, ಇದು ಇದು
ಅದು ಕೇಕ್.
ಕರೆಕ್ಟ್.
ಕರೆಕ್ಟ್.
ಇದು ಚಾಕ್ಲೇಟ್ ಸಾಸ್.
ಹಾ,
ಏನ್ ಮಾಡ್ತಾರೆ ಗೊತ್ತಾ? ಇದನ್ನ ಫುಲ್ ಬಿಸಿ ಮಾಡ್ಬಿಡ್ತಾರೆ. ಬಿಸಿ ಮಾಡ್ಬಿಟ್ಟು ಇದು ವುಡನ್ದು, ಅದ್ರ ಮೇಲೆ ಹಾ
ಕಟ್ಟಿಗೆ ಅದ.
ಅದನ್ನ ಮುಟ್ಬಾರ್ದು, ಇದನ್ನ ಮುಟ್ಬಾರ್ದು, ತುಂಬಾ ಬಿಸಿ ಇರುತ್ತೆ.
ಇದನ್ನ ಮುಟ್ಬೇಡ, ತುಂಬಾ ಬಿಸಿ ಇರತ್ತೆ. ಏನ್ ಮಾಡ್ಬೇಕು ಇವಾಗ? ಹೆಂಗ್ ತಿನ್ನೋದ್ ಗೊತ್ತಾ ಇದನ್ನ? ಹಿಂಗ್ ತೆಗಿ, ಹಿಂಗೆ.
ನಾನ್ ತೆಗಿಯಲ್ಲಕ್ಕ, ನೀನೇ ತೆಗಿ.
ನಾನೇ ತೆಕ್ಕೊಡ್ತೀನಿ ರಾಮ. ಎಲ್ಲ ನಿನ್ನೆ ನೋಡ್ತಿದಾರಾ ಸರಸ್ವತಿ?
ಹೌದಕ್ಕ.
ಹೌದಕ್ಕ ಅಂತ.
ನಮ್ದು ಏನಕ್ ನೋಡ್ತಾರಕ್ಕ?
ಅಷ್ಟ್ ನಿಮ್ನೆ ಏನಕ್ಕೆ ನೋಡ್ತಾರೆ ಅಂದ್ರೆ, ಏನ್ ಇವ್ರು ಹಿಂಗ್ ತಿಂತಿದ್ದಾರೆ ಅಂತ ನೋಡ್ತಾರೆ. ಇರು, ತುಂಬಾ ಬಿಸಿ ಇರತ್ತೆ,
ಉಪ್ಪು ಉಪ್ಪು ಮಾಡ್ಕೊಂಡು ತಿನ್ನು.
ನೀವು ಒಂದ್ ತಿನ್ನಿ ಅಕ್ಕ.
ತಗೋ. ನಾನ್ ತಿಂತೀನಿ, ಇಟ್ಕೋ ಇದನ್ನ. ಇರು, ಉಪ್ಪನ್ ಇರು ಇರು ಇರು, ನಾನು ತಗೊಂತೀನಿ. ನೀನ್ ಸುಮ್ನೆ ಬಿಸಿ ಬಾಯಿಗೆ ಇಟ್ಕೊಂಡ್ಬಿಡು ಆಮೇಲೆ.
ಹೌದಕ್ಕ, ಇಲ್ಲಿ ಬೇರೆ ಕಾಯಿ ಆಗಿದೆ.
ಹಾ,
ಅಯ್ಯ.
ಇರ್ಲಿ, ಪರವಾಗಿಲ್ಲ ಬಿಡು, ಪರವಾಗಿಲ್ಲ.
ಎರಡನ್ನೂ ಒಟ್ಟಿಗೆ ಸೇರಿಸಿ ತಿನ್ಬೇಕು.
ತಿನ್ಬೇಕು, ಒಂದ್ ನಿಮಿಷ ಇರು.
ಹಾ, ಆಯ್ತು. ಅದೇನಕ್ಕ ಉಕ್ಕೋದೇ ಉಕ್ಕುತ್ತದ?
ಬಿಸಿ ಜಾಸ್ತಿ ಇದೆ ಅಲ್ಲ, ಅದಕ್ಕೆ ಉಕ್ಕುತ್ತೆ. ಬಿಸಿ ಸರಸ್ವತಿ ಉಫ್ ಮಾಡ್ಕೊ, ಜಾಸ್ತಿ ಸತಿ ಉಫ್ ಮಾಡ್ಕೊ.
ತಿನ್ನೋಡ್ಮ ನೀನು ಫಸ್ಟ್ ಬಿಸಿ ಇದೆಯಾ ನೋಡು.
ಇಲ್ಲ ತಿನ್ನು, ಐಸ್ ಕ್ರೀಮ್ ತಿನ್ನು.
ಕೇಕ್ ಕೇಕ್ ಬಿಸಿ ಇರುತ್ತೆ. ಎರಡು ಒಟ್ಟಿಗೆ ಒಟ್ಟಿಗೆ ಹಾಕೋ.
ಬಿಸಿ ಇಲ್ವಾ?
ಮುಂದಿನ ಹೆಂಗಿದೆ? ಹಾ, ಅವಾಗ್ಲೇ ನಂಗೆ ಹೊಟ್ಟೆ ತುಂಬಿಡಿದೆ, ಈ ಅಣ್ಣ ಇನ್ನ ಏನ್ ತರಕ್ ಹೋದ್ರೋ ಗೊತ್ತಿಲ್ಲ ಅಂತ ಹೇಳಿದ್ಲು. ಇವಾಗ ಚೆನ್ನಾಗಿದೆ ಅಂತೆ.
ತುಂಬ ಸರ್.
ಹ್ಮ್ ಅಕ್ಕ, ಕದಂಬ ಹೋಟ್ಲಿಗೆ ಹೋಗಿದ್ದೇನೆ.
ಬಿಸಿ ಸುಟ್ಕೊಂಡ್ಬಿಟ್ಟೆ.
ನಿಧಾನ ಅಕ್ಕ, ನೀರ್ ಕುಡಿಯಕ್ಕ.
ಇದು ಹಿಂಗ್ ಮಾಡ್ದೆ ಅಲ್ಲ, ಇದು ಎತ್ಕೋ, ಚೆನ್ನಾಗಿರುತ್ತೆ. ಆದ್ರೆ ಬಿಸಿ ಸಖತ್ತಾಗಿರುತ್ತೆ.
ಹೌದಕ್ಕ, ತುಟಿ ಸುಡ್ತದ.
ಆ
ಅಕ್ಕ, ಕದಂಬ ಹೋಟ್ಲಕ್ ಹೋಗಿದ್ದೀನಿ ಅಕ್ಕ.
ಯಾವಾಗ?
ಆವಾಗ ಒಂದ್ಸತಿ ಹೋಗಿದ್ದೆ ನಾನು, ಅಂಬಿಕಾ ಅವರೆಲ್ಲ.
ಯಾಕದು ಬೇಡ?
ಅಲ್ಲಿ ಒಂದ್ ಇದೆಯಲ್ಲಕ್ಕ, ಹಿಂಗ ನೀರು ಹೋಗ್ತಾ ಇರುತ್ತಲ್ಲ, ಒಂದು ರೌಂಡ್ ಜಗ್ಗ ತರ ಐತೆ.
ಏನಂತೆ?
ಕದಂಬ ಹೋಟ್ಲಿಗೆ ಹೋಗಿದ್ದಾಳಂತೆ. ಎಲ್ಲಿದೆ? ನಮ್ಮನೆ ನಮ್ಮನೆ ಹತ್ರನೇನಾ?
ಅಲ್ಲಕ್ಕ, ಕದಂಬ ಹೋಟ್ಲು ನೀವು ಹೋಗಿದ್ರಿ ಅಂದ್ರಲ್ಲ ಬೇರೆ ಕಡೆ ಏನು?
ಅದೇ ಕದಂಬ ಹೋಟ್ಲು ತುಂಬಾ ಕಡೆ ಇದೆ ಕಣೆ.
ಹಂಗ ಒಂದೇ ಏನ್ ಅನ್ಕೊಂಡೆ.
ಹಾ, ಇಲ್ಲ ತುಂಬಾ ಇದಾವೆ.
ಮೋಸ್ಟ್ಲಿ ಅಲ್ಲಿ ಇದೇ ಇರ್ಬೇಕು.
ಸರಸ್ವತಿ ಬಿಸಿ ಇರುತ್ತೆ, ತಗೋ, ಉಫ್ ಮಾಡಿ ಆಮೇಲೆ ತಿನ್ನು. ಉಫ್ ಮಾಡು, ಇಲ್ಲ ಅಂದ್ರೆ ಅಷ್ಟೇ.
ಮಾಡು. ಹೊಟ್ಟೆ ತುಂಬ ಏನಾದ್ರೂ ಬೇಕಾ?
ಇನ್ನ ಅವಳಿಗೆ ಹೊಟ್ಟೆ ತುಂಬಿಲ್ವಂತೆ.
ಹಣ ಹೊಟ್ಟೆ ತುಂಬಿದ. ಹಾ ಅಕ್ಕ, ನೀವು ಸುಮ್ನಿರಕ್ಕ.
ಇನ್ನ ಕೆ ಎಫ್ ಸಿ ಏನಾದ್ರು ಕೊಡ್ಸೋಣ. ಇವತ್ತು ಚಿಕನ್ ತಿನ್ನಂಗಿದ್ರೆ ಇನ್ನ ಚೆನ್ನಾಗಿ ತಿನ್ಬೋದಾಯ್ತು.
ಹಾ,
ಶನಿವಾರ ಆಗಿರೋದ್ರಿಂದ ಮಿಸ್ ಆಗ್ಬಿಟ್ಟಿದ್ಯಾ ನೀನು.
ನೀವು ಶನಿವಾರ ತಿನ್ನಲ್ಲ ಅಕ್ಕ?
ನಾನೆಲ್ಲ ದಿನ ತಿಂತೀನಿ,
ಅಮ್ಮ
ನಾನು ತಿನ್ನಲ್ಲ.
ಅಣ್ಣ ತಿನ್ನಲ್ಲ.
ಯಾವತ್ತು ತಿನ್ನಲ್ಲ? ಇವತ್ತಾ?
ಶನಿವಾರ ಸೋಮವಾರ ತಿನ್ನಲ್ಲ ಅಣ್ಣ. ಇನ್ನೊಂದ್ ಸ್ವಲ್ಪ ಕುಡಿ ಬೇಡವಾ?
ಅಕ್ಕ, ನನ್ಗೆ ಆಗಲ್ಲಕ್ಕ.
ಕುಡಿ ಶ್ರೀ.
ಮೂವಿಗೆ ಹೋಗೋಣ, ದೆವ್ವದ ಮೂವಿ.
ಹ್ಮ್ ದೆವ್ವದ ಮೂವಿ ಹೋಗೋಣ ಅಣ್ಣ.
ನೀನ್ ಥಿಯೇಟರ್ಗೆ ಒಂದ್ಸತಿನೂ ಹೋಗಿಲ್ವಾ?
ಹೋಗಲ್ಲ ಅಕ್ಕ, ಬೇಡ ಅಕ್ಕ, ಬೇರೆ ಕಡೆ ಹೋಗೋಣ.
ಎಲ್ಲಿ ಹೋಗ್ತೀಯ ಬೇರೆ ಕಡೆ?
ಮೂವಿ ನೋಡಕ್ ನನಗೆ ಇಷ್ಟ ಇಲ್ಲ.
ನೀನ್ ನೋಡಿಲ್ಲ ತಾನೇ? ನೋಡಿದ್ರೆ ಗೊತ್ತಾಗತ್ತೆ ಇಷ್ಟ ಆಗತ್ತೋ ಇಲ್ವೋ ಅಂತ.
ಅದು ಎಕ್ಸ್ಪೀರಿಯನ್ಸೇ ಬೇರೆ.
ಹಾ, ಏನ?
ರಾಣಿ ಥರ ಕೂತ್ಕೊಂಡು
ಹಾ, ಅಲ್ಲ ಕಣೆ, ನೀನ್ ಯಾವ ಫಿಲಿಮ್ಗೂ ಹೋಗಿಲ್ವಾ?
ಇಲ್ಲ ಅಕ್ಕ, ಇಲ್ಲ, ನಿಜವಾಗ್ಲು ಈವರೆಗಾದ್ರೂ ಹೋಗಿಲ್ಲಕ್ಕ.
ಸುಳ್ಳು ಹೇಳ್ಬೇಡ. ನೀನ್ ಎಲ್ಲೆಲ್ಲಿ ಹೋಗಿದ್ದೆ ಹೇಳು?
ಆಗ ಇವೇ ದೇವಸ್ಥಾನಕ್ಕೆ ಹೋಗಿದ್ದೀನಿ ಅಷ್ಟೇ.
ದೇವಸ್ಥಾನಗಳು ಬಿಟ್ಬಿಡು ಸರಸ್ವತಿ.
ಹೌದಕ್ಕ, ಇನ್ನೆಲ್ಲೂ ಹೋಗಿಲ್ಲ.
ಸರಿ ನಡಿ, ಟಿಕೆಟ್ ತಗೊಳ್ಳೋಣ.
ಬಟ್ಟೆ ಹಾಕೋಣ ಹಿಂಗೆ.
ಹ್ಮ್ ಬೇಡ ಅಣ್ಣ, ಸುಮ್ನಿರಣ್ಣ ಒಂದು
ಕೂದ್ಲು ಹಂಗಟ್ಲೆ.
ಕೂದ್ಲು ಬೇಡ, ಏನ್ ಬೇಡ ಅಕ್ಕ ನನಗೆ.
ಅವಳ ಶೂಸ್ ನೋಡು, ಹಂಗ್ ಶೂಸ್ ಹಾಕೊಂತೀಯಾ?
ಹಾಕೊಂತೀನಿ, ತಂದ್ಕೊಡಿ.
ಆಯ್ತು. ಅಲ್ಲ, ಶೂಸ್ ಹಾಕೊಂತ ಈಗ ಆ ಬಟ್ಟೆ ಹಾಕೊಂತೀನಿ, ನಾನು ಶೂಸ್ ತಂದ್ಕೊಡ್ತೀನಿ. ಹಾ,
ನೀವು ತಂದು ಕೊಟ್ರೆ ನಾನು ಹಾಕೊಂತೀನಿ.
ನನ್ನ ಹತ್ರ ಬೇಕಾದಷ್ಟು ಇದಾವೆ ಆ ಥರದ್ದು.
ಆಯ್ತು, ಈಗ ನಾಳೆ ಕೊಡಿ, ಹಾಕೊಂತೀನಿ.
ಏನಂತೆ?
ಹಾಕೊಂಡಿಲ್ಲ ಅಂದ್ರೆ ನೀನು?
ಹಾಕೊಂತೀನಿ.
ಹಾಕೊಂಡಿಲ್ಲ ಅಂದ್ರೆ?
ಹಾಕೊಂಡಿಲ್ಲ ಅಂದ್ರೆ ಅವಾಗ ಏನ್ ಮಾಡ್ತಾರೆ ನಿಮ್ ಅವಾಗ ನಿಮ್
ಹೋಗಲ್ಲ ಅನ್ಸುತ್ತೆ.
कुछ करोगे या खाली ताका ताकी करोगे, कुछ करोगे या
ಅದು ಸುಮ್ಮನೆ ಅಡ್ವರ್ಟೈಸ್ಮೆಂಟು.
हम जिसकी भी पप्पी लेते हैं ना, उसकी शादी किसी और से हो जाती है।
तुम्हारी एक किस लड़कियों की किस्मत बदल देते हैं, यही हमारा बिजनेस प्लान।
तुमका हमें पप्पियों का विकेट ओनर बनाना चाहते हैं।
शादी एक हफ्ते में हो जानी चाहिए।
ಹಿಂದಿ ಬರಲ್ವಂತೆ.
ಹೆಂಗಿತ್ತು ಮೂವಿ? ಭಯ ಆಯ್ತಾ?
ಏನ್ ಭಯ?
ಭಯ ಇಲ್ಲ. ಸರಿ, ಮೂವಿ ನೋಡಿದ್ದೆ ಹೆಂಗ ಅನ್ನಿಸ್ತು?
ಫಸ್ಟ್ ಟೈಮಾ ಈ ಥರ ನೀನು ನೋಡ್ತಿರೋದು?
ಮೂವಿ ನೋಡಿದೆ ಥಿಯೇಟರ್ ಅವಳು ಫಸ್ಟ್ ಟೈಮು.
ಫಸ್ಟ್ ಟೈಮ್ ಅಣ್ಣ, ಅಲ್ಲಿ ಕೂತ್ಕೊಂಡಿರೋದೇ ಫಸ್ಟ್ ಟೈಮ್, ನೋಡಿರೋದು ಫಸ್ಟ್ ಟೈಮ್.
ಹೆಂಗ ಅನ್ನಿಸ್ತು? ಹೋಗ್ಲಿ, ಕೈ ಕ- ಕಾಲೆಲ್ಲ ನೋವು ಬಂತ? ಚಳಿ ಆಯ್ತಾ?
ಕಾಲು ನೋವು ಬಂತು.
ಯಾಕೆ?
ಆಮೇಲೆ ಚಳಿ ಆಯ್ತು. ಕೂತು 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 ಅಷ್ಟೊತ್ತೊಳೆ ಎಲ್ಲಿ ಕೂತ್ಕೊಂತಾಳೆ? ಸರಿ, ಫೀಡ್ಬ್ಯಾಕ್ ಆಮೇಲೆ ಮನೇಲಿ ತಗೊಳ್ಳೋಣ, ನಾಳೆ ತಗೊಳ್ಳೋಣ.
ಹಾಂ.
Okay then, see you, bye ಅಂದ್ರು.
The next day.
ಏನಂದ್ ನಿಮ್ಮಮ್ಮ?
ನಮ್ಮಮ್ಮ ಏನಂದಿಲ್ಲ ಅಕ್ಕ.
ಲೇಟ್ ಆಯ್ತಾ?
ಏನಿಲ್ಲ, ಮ- ಅಲ್ಲಿ ಬಿಟ್ಟು ಹೋದ್ರಲ್ಲ, ಏನಂದಿಲ್ಲ. ಬಿಟ್ಟು ಹೋದ್ರ ಅಕ್ಕ ಅಂತ.
ಮಾಲಲ್ಲಿ ಹೆಂಗಿದ್ರು ಹುಡ್ಗಿರು?
ಹ್ಞೂ.
ನೀನ್ ಅದೇ ತರ ಬಟ್ಟೆ ಹಾಕೊಂತೀನಿ ಅಂತ, ಕೂದಲು ಅಷ್ಟೇ ಅಶ್ವಿನಿ ಫುಲ್ ಬಾಯ್ ಕಟ್ ಮಾಡ್ಕೊಂತೀನಿ ಅಂತ ಹೇಳಿದಾಳೆ.
ಹೌದಕ್ಕ.
ಹೌದಾ?
ಕೈ ಏನ್ ಬರಲ್ಲ ಅದಕ್ಕೆ.
ಕಟ್ ಮಾಡಿಸ್ಕೊಂತೀಯ ಹಂಗೆ?
ಹಾ, ಕಟ್ ಮಾಡಿಸ್ಕೊಂತೀನಿ.
ನಿಮ್ಮಮ್ಮ ಏನ್ ತಗೊಂಡ್ ಬರ್ತಾರೆ ಹೇಳೋವಾಗ?
ಏನ್ ತಗೊಂಡ್ ಬರಲ್ಲ.
ಬೈಯಲ್ವಾ ನಿಮ್ಮಮ್ಮ?
ಏನ್ ಬೈಯಲ್ಲ.
ಏ ಸುಳ್ಳು.
ಆಂಟಿ ಕಟ್ ಮಾಡಿದ್ರ ಅಂದದಕ್ಕೆ ನಮ್ಮಮ್ಮ ಏನ್ ಅಂದಿಲ್ಲ ಅಕ್ಕ.
ಅಷ್ಟು ಕಟ್ ಮಾಡಿದ್ರೆ
ಅಷ್ಟ್ ಕಟ್ ಮಾಡಿದ್ರೆ ಏನನ್ನಲ್ಲ.
ಏನು ಕಟ್ ಮಾಡಿಸ್ಕೊಂತೀನಂದೆ ಹೆಂಗೆ ಅವಾಗ ಇತ್ತಲ್ಲ ಅಕ್ಕ ಏನು.
ಹ್ಮ್.
ಅವು ಕಟ್ ಮಾಡಿಸ್ಕೊಂತೀನಂದ್ರೆ ಕಟ್ ಮಾಡಿಸ್ಕೊ ಅಂತಂದ್ರು.
ಸರಿ, ತಿಂದಿದ್ದು ಹೆಂಗಿತ್ತು?
ಹ್ಞೂ, ಚೆನ್ನಾಗಿತ್ತಕ್ಕ.
ಏನೇ ತಿಂದೆ ಹೇಳು?
ಹೊಟ್ಟೆ ತುಂಬ.
ಏನ್ ತಿಂದೆ ಹೇಳು, ಅವ್ರು ಯಾರು ಹೇಳ್ಕೊಟ್ಟಿಲ್ವಾ?
ಏನ್ ತಿಂದಿದ್ದ?
ಕೇಕ್ ತಿಂದೆ, ಮತ್ತೆ ಅದು
ಕೇಕ್ ಎಲ್ಲ ತಿಂದ್ಲು?
ಅದು
ಐಸ್ ಕೇಕ್. ಅದು ಏನಂತಾರಲ್ಲ ಅಕ್ಕ,
ಆ, ಆ,
ಬ್ರೌನಿ ಸಿಸ್ಲರ್.
ಬಿಸಿ ಮತ್ತೆ ಅದು ಬ್ರೆಡ್ ತರದು ಅದು.
ಹಾ. ಬ್ರೆಡ್.
ಯಾವ ಬ್ರೆಡ್?
ಆಗ ಅದು ಏನೋ ಎಳ್ಳದಿನ ಮಾಡಿರ್ತಾರೆ.
ಎಳ್ಳುದು?
ಬರ್ಗರ್, ಬರ್ಗರ್.
ಬರ್ಗರ್.
ಹ್ಮ್.
ಅದು ತಿಂದೆ.
ಆಮೇಲೆ?
ಮತ್ತೆ ಆಮೇಲೆ ಇದಾಕ.
ಪಿಜ್ಜಾ.
ಹಾ, ಪಿಜ್ಜಾ.
ಹೌದ್, ನೀನ್ ನಿನ್ನೆ ಯಾವ ಏರಿಯಾಗ ಹೋಗಿದ್ದಿದ್ದು?
ಅದೇನಂದ್ರಲ್ಲ ಅಕ್ಕ.
ನೀನ್ ಹೇಳು.
ಯಾವ ಏರಿಯಾ?
ಅದೇ ಅಕ್ಕ, ಒಂದು ಏನ ಅಂದ್ರಲ್ಲ.
ರಾಜಾಜಿನಗರ.
ಆ, ರಾಜೇಶ್ ನಗರ.
ಏನ್ ಹೇಳ?
ರಾಜಾಜಿನಗರ್.
ರಾಜರಾಜೇಶ್ವರಿ.
ಅವಳು ರಾಜರಾಜೇಶ್ವರಿ ನಗರಲ್ಲೇ ಇರ್ತಾಳೆ.
ರಾಜರಾಜೇಶ್ವರಿ ಬೇರೆ ಊರು, ರಾಜಾಜಿನಗರ್ ಬೇರೆ.
ನಗರ್.
ನಮ್ಮೂರು.
ಇವ್ರು ಅಣ್ಣ ಊರು ಅಲ್ಲೇ ಇದೆ ಅಂದ್ರಲ್ಲ.
ಹ್ಞೂ, ಅಣ್ಣ ಊರು.
ಅಣ್ಣ ಊರೇ.
ನಮ್ದೇ.
ಬಸ್ ಹತ್ಕೊಂಡು ಹೋದ್ರೆ ಅಣ್ಣ ಊರು ಸಿಗುತ್ತೆ.
ನಿಮ್ಮ ಮನೆ ತೋರಿಸ್ದೆ ನಾನು.
ಹೌದಾ?
ಅಂದ್ರೆ ಪಕ್ಕದ ರೋಡಲ್ಲಿ ಬರತ್ತೆ ಅಂತ ಹೇಳಿದ್ದು. ಹ್ಮ್ ಓವರಲ್ಲಿ ಹೆಂಗಿತ್ತು? ಫುಲ್ ನೆನ್ನೆ ಅಂತೂ ಫುಲ್ ಸೂಪರ್ ಆಗಿ ಹುಡುಗಿರ್ನ ನೋಡಿದ್ದೆ ನೋಡಿದ್ದು.
ಏನಕ್ಕ ಹಿಂಗ್?
ಏನಕ್ಕ ಹಿಂಗ್ ಬಟ್ಟೆ ಹಾಕೊಂಡಿದಾರೆ, ಏನಕ್ಕ ಹಿಂಗಿದಾರೆ?
ಅಲ್ಲ ಅಕ್ಕ, ಅಲ್ಲಿ ಎಲ್ಲ ಬೇರೆ ದೇಶದವರೆಲ್ಲ ಬಂದಿದ್ರು.
ಹ್ಮ್, ಎಲ್ಲ ದೇಶದವರು ಇರ್ತಾರೆ. ನಮ್ಮ ಬೆಂಗಳೂರು ಏನ್ ಅನ್ಕೊಂಡಿದ್ಯಾ?
ಏನ್ ಜನ ಇದ್ರ?
ಹ್ಮ್, ಚೆನ್ನಾಗಿದ್ರಾಗ ಬೆಳ್ಳಗಿದ್ದವ್ರು.
ನಿನ್ ತಮ್ಮಂದ್ರ ಏನಂದ್ರ?
ನಮ್ಮ ತಮ್ಮನವ್ರು ಏನ್ ಅಂದಿಲ್ಲ.
ಫೋಟೋ ನೋಡಿದ್ರ ನಿಮ್ಮಮ್ಮ?
ಹ್ಞೂ, ಫೋಟೋ ನೋಡಿದ್ರಾಗ.
ಏನಂದ್ರು?
ನೀವು ಆಮೇಲೆ ಹಾಕದ್ಮೇಲೆ ನೋಡಿಲ್ಲ.
ಹಾ.
ಆಮೇಲೆ ಫಸ್ಟೇ ತಗೊಂಡ್ರಲ್ಲ ಮೊಬೈಲ್, ನೋಡ್ತಿದ್ರು, ಇರ್ಲಿಲ್ಲ.
ಹಾ.
ಆಮೇಲೆ ಎಲ್ಲಿ ಅಂತ ಕೇಳಿದ್ರು ಫೋಟೋ.
ಹಾ.
ಇದಿಲ್ಲ, ಅಲ್ಲಿ ಅಕ್ಕ ಫೋನಲ್ಲಿ ಇದೆ ಅಂತ ಸುಮ್ಮನೆ.
ಅಲ್ಲ, ಕಳ್ಸಿದ್ಮೇಲೆ ನೋಡ್ಲಿಲ್ವಾ?
ಹಾ, ಕಳ್ಸಿದ್ಮೇಲೆ ನೋಡಿದ್ರು.
ಅವ್ರು ನಾನು ಬರ್ಬೇಕಿತ್ತು ಅಂದ್ರ?
ಹ್ಞೂ, ನನ್ನ ಕರ್ಕೊಂಡು ಹೋಗಿಲ್ಲ ಅಂತಂದ ನಮ್ಮ ತಮ್ಮ.
ಇಬ್ರುನಾ ಇಲ್ಲ ಒಬ್ರ?
ಇಬ್ರು.
ಹ್ಮ್.
ನೆಕ್ಸ್ಟ್ ಟೈಮ್ ಕರ್ಕೊಂಡು ಹೋಗೋಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.